ಕುಂತು ಕುಂತು ಈಟಿಗೆನೆ ಒಂದು ಅರ್ಧ ನಮ್ಗೆ ಪೈಲ್ಸ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಕುಂತಲ್ಲಿ ಕೂರಂಗಿಲ್ಲ,
ಟೆನ್ ಇಯರ್ಸ್ ಇಂದ ಪೈಲ್ಸ್ ಇದೆ ಅಂತೆ. ಆರು ಕಡೆಗೆ ಆಪರೇಷನ್ ಮಾಡಿಸಿದಾರಂತೆ ಅವರು.
ನಿಂತಲ್ಲಿ ನಿಲ್ಲಂಗಿಲ್ಲ.
ಆರು ಜಾಗದಲ್ಲಿ ಆಪರೇಷನ್ ಮಾಡಿಸಿದ್ದಾರೆ.
ಹೆಂಗ್ ತಡ್ಕೊಂಡ್ರು ಸರ್ ಆರ್ ಕಡೆ ಆಪರೇಷನ್ ಅಂತ?
ಹೌದೌದು, ಹಾ. ಆದ್ರೂ ಅವ್ರಿಗೆ ಕ್ಲಿಯರ್ ಆಗಿಲ್ಲ. ನಾವು ಅವ್ರಿಗೆ ಒಂದೇ ಮಂತ್ ಮೆಡಿಸಿನ್ ಕೊಟ್ಟಿರೋದು, ಇದೇ ಮೆಡಿಸಿನ್ ಒಂದೇ ಮಂತ್ ಕೊಟ್ಟಿರೋದು.
ಈ ಮೆಡಿಸಿನ್ ಜೀವನದಲ್ಲಿ ನಾವು ನೆಮ್ಮದಿಯಾಗಿ ಕುತ್ಕೊಬೇಕು, ನೆಮ್ಮದಿಯಾಗಿ ಓಡಾಡ್ಬೇಕು, ನೆಮ್ಮದಿಯಾಗಿ ಸುತ್ತಾಡ್ಬೇಕು ಅಂತ ಹೇಳಿದ್ರೆ ಈ ಮೂಲವ್ಯಾಧಿ ಕಾಯಿಲೆ ಅಂತೂ ಮಾತ್ರ ಇರಬಾರ್ದು.
ಮೊಟ್ಟೆ ಕೋಳಿ ಆಗ್ಬೇಕು ಅಂದ್ರೆ ಕಾವು ಕೊಡಬೇಕು. ಅದೇ ರೀತಿ ಮನುಷ್ಯ ಕೂತು ಜಾಗದಲ್ಲಿ ಕೂರೋದ್ರಿಂದ ಮನುಷ್ಯನ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಉಷ್ಣ ಒಂದೇ ಜಾಗದಲ್ಲಿ ಶೇಖರಣೆಯಾಗಿ ಆ ಭಾಗದಲ್ಲಿ ಇರಿಟೇಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಉದಾಹರಣೆಗೆ ಪೈಲ್ಸ್, ಆಮೇಲೆ ಹೆಣ್ಮಕ್ಳಿಗೆ ಪಿ ಸಿ ಓಡಿ, ಚರ್ಮ ರೋಗಗಳು, ಅದಾದ್ಮೇಲೆ ಉಳುಕಡ್ಡಿ ಅಂತ ಹೇಳ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಇರುತ್ತೆ, ಅಫೋರ್ಡೆಬಲ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಇರುತ್ತೆ, ವಿತ್ ಹೋಮ್ ಡೆಲಿವರಿ ಇರುತ್ತೆ.
ಅಷ್ಟು ಅಷ್ಟು ಅಫೋರ್ಡೆಬಲ್ ಇದೆಯಾ ಸರ್? ಹ್ಮ್ ಹ್ಮ್ ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ. ಮೊದಲೇ ಬಾಡಿ ಹೀಟ್ ಜನರೇಟ್ ಆಗಿ ಪೈಲ್ಸ್ ಆಗಿರುತ್ತೆ, ಅದಕ್ಕೆ ಇನ್ನೊಂದಿಷ್ಟು ಏನಾದರೂ ಇಂಗ್ಲೀಷ್ ಮೆಡಿಸಿನ್ಸ್ ಹಾಕೋದ್ರಿಂದ ಇನ್ನೊಂದಿಷ್ಟು ಜಾಸ್ತಿ ಸಮಸ್ಯೆ ಆಗೋ ಚಾನ್ಸಸ್ ಇರ್ತದೆ. ಈಗ ನೋಡಿ, ಬೆಳಗ್ಗೆ ಎದ್ದ ತಕ್ಷಣನೇ ಮನುಷ್ಯ ಏನ್ ಮಾಡ್ತಾನೋ, ದೇವ್ರ ಪೂಜೆ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ. ಈ ಮನುಷ್ಯ ಮೊದಲು ಮಾಡುವಂತ ಕೆಲಸಗಳು ಯಾವತ್ತೂ ತಪ್ಪಿಸದೇ ಇರ್ತಕ್ಕಂಥ ಕೆಲಸಗಳು ಅಂದ್ರೆ ಈ ನಿತ್ಯ ಕರ್ಮಗಳು. ಈಗ ಕೆಲವೊಬ್ರಿಗೆ ಕಾನ್ಸ್ಟಿಪೇಷನ್ ಕಾಡ್ತಾ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅನ್ಕೊಂಡಿರಿ ಮುಂದೊಂದಿನ ನೀವು ಪೈಲ್ಸ್ ಬರುತ್ತೆ. ಬೆಂಗಳೂರು ಮೈಸೂರಿಂದ ಜಾಸ್ತಿ, ಮಂಗಳೂರಿಂದ ಜಾಸ್ತಿ, ಮತ್ತೆ ನಾರ್ತ್ ಕರ್ನಾಟಕ ಹೀಟ್ ಜಾಸ್ತಿ ಇರೋದ್ರಿಂದ ಬಳ್ಳಾರಿ, ತಮಿಳ್ನಾಡು, ಆಂಧ್ರ ಎಲ್ಲ ನಮ್ದು ಆಲ್ರೆಡಿ ಈಗ ವಿದೇಶಕ್ಕೆಲ್ಲ ಹೋಗ್ತಾ ಇದೆ ಔಷಧಿಗಳು.
ಎಷ್ಟು ವರ್ಷದಿಂದ ಡ್ರೈವಿಂಗ್ ಮಾಡ್ತಾ ಇದ್ದೀರಾ?
ನಾನು ಮೇಡಮ್ ಇವಾಗ ಒಂದು ಏಯ್ಟ್ ಇಯರ್ಸ್ ಆಯಿತು ಮೇಡಮ್.
ಓಕೆ, ಎಷ್ಟು ಲಾಂಗ್ ಜರ್ನಿ ಹೋಗಿದ್ದೀರಾ ನೀವು ಒಂದಿನಕ್ಕೆ?
ಒಂದು ದಿನಕ್ಕೆ ಅಂದರೆ ಒಂದು ಅಬೋ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಹೊಡಿತೀವಿ ಮೇಡಮ್.
ಹಿಂಗೆ ಕುತ್ಕೊಂಡು ಕುತ್ಕೊಂಡು ಡ್ರೈವಿಂಗ್ ಮಾಡ್ತೀರಲ್ಲ, ನಿಮ್ಗೇನು ಸಮಸ್ಯೆ ಬಂದಿಲ್ವಾ?
ಬಂದಿದೆ ಮೇಡಮ್, ಯಾರಿಗೆ ಹೇಳ್ಕೋಬೇಕು, ನಮ್ಮ ಸಮಸ್ಯೆ ನಾವೇ ಅನುಭವಿಸ್ಬೇಕಲ್ವಾ.
ಹೌದಾ?
ಹಾಂ,
ಅಂದ್ರೆ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ತಾನೇ ಡಾಕ್ಟರ್ ಹತ್ರ ಹೋಗ್ಬೇಕು, ಹೆಲ್ತ್ ಅಡ್ವೈಸರ್ ಹತ್ರ ಹೋಗ್ಬೇಕು.
ಹೋಗ್ತೀವಿ ಮೇಡಮ್, ಆ ಥರ ಏನಿಲ್ಲ, ಹೋಗ್ತೀವಿ. ಕೂತ್ಕೊಂಡು ಕೂತ್ಕೊಂಡು ಕಾಲು ನೋವು ಬರುತ್ತೆ, ಪೈಲ್ಸ್ ಆಗುತ್ತೆ, ಹಾಗೆ ಬೇರೆ ಬೇರೆ ಸಮಸ್ಯೆಗಳು ಬರುತ್ತೆ. ಬಟ್ ಹೇಳ್ಕೊಳಷ್ಟು ಸಮಸ್ಯೆಗಳನ್ನ ಹೇಳ್ಕೊಬೋದು, ಹೇಳ್ಕೊಳ್ದಿರೋ ಸಮಸ್ಯೆನ ಇವಾಗ ನೀವು ಕೇಳಿದ್ರಿ ಅಂತಂದೇಳಿ ನಾನು ಹೇಳಿದೆ. ಇವಾಗ ಕಾಲು ನೋವು ಬರುತ್ತೆ, ಮೈಕೈ ನೋವು ಬರುತ್ತೆ, ಪೈಲ್ಸ್ ಆಗುತ್ತೆ. ಯಾಕಂದ್ರೆ ಕುಂತ ಜಾಗದಲ್ಲಿ ಒಂದೇ ಹತ್ರ ಕೂತ್ಕೊಂಡ್ವಿ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಕುಂತು ಕುಂತು ಈಟಿಗೆನೆ ಒಂದು ಅರ್ಧ ನಮ್ಗೆ ಪೈಲ್ಸ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ.
ನೋಡಿದ್ರಾ, ಇಂಥ ಸಮಸ್ಯೆಗಳ ಬಗ್ಗೆ ಯಾರು ಮುಕ್ತವಾಗಿ ಮಾತಾಡಲ್ಲ, ನಾಚಿಕೆ, ಎಲ್ಲಿ ನನ್ನನ್ನ ಕಿಂಡಲ್ ಮಾಡ್ತಾರೋ ಅಂತ ಹೇಳಿ.
ಹೌದು ಮೇಡಮ್.
ಯಾಕೆ ಅಂತೇಳಿ ಅವನಿಗೆ ಪೈಲ್ಸ್ ಇದೆ ಹೋಗು, ಕೂರಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಮಲ್ಗಕ್ಕಾಗಲ್ಲ ಅಂತ ಹೇಳಿ. ಈ ವಿಡಿಯೋದಲ್ಲಿ ನಾನು ಪೈಲ್ಸ್ ಕುರಿತು ಮಾತಾಡ್ತಾ ಹೋಗ್ತೀನಿ ನಮ್ಮ ಹೆಲ್ತ್ ಅಡ್ವೈಸರ್ ಮಣಿಕಂಠ ಅವ್ರ ಜೊತೆ. ಬ್ರದರ್, ನಿಮ್ಮ ಡ್ರೈವರ್ಗೆ ಪಾಪ ನಾನ್ನೂರು ಕಿಲೋಮೀಟರ್ ಹೋಗಿ ಕೂರಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಹೆಣ್ಮಕ್ಳು ಇದ್ರ ಬಗ್ಗೆ ಮಾತಾಡ್ತಾರಾ?
ಹೌದು ಹೌದು
ಖಂಡಿತ ಇಲ್ಲ. ಯಾಕೆ ಗೊತ್ತಾ, ಎಷ್ಟು ನಾಚಿಕೆ ಸ್ವಭಾವ ಅಂತ ಹೇಳಿದ್ರೆ ನಮ್ಮ ಹೆಣ್ಮಕ್ಳಿಗೆ. ನೋಡಿದ್ರಾ, ಈ ತರ ಸಮಸ್ಯೆಗಳನ್ನ ಟ್ರಾವೆಲ್ ಮಾಡೋರು ಪ್ರತಿಯೊಬ್ರು ಅನುಭವಿಸ್ತಾರೆ.
ಹೌದು
ಅದ್ರ ಜೊತೆಗೆ I T B ಟಿಲಿ ಕೆಲಸ ಮಾಡೋರು ಅಂತ ಕೇಳಲೇಬೇಡಿ. ಯಾಕೆಂದ್ರೆ ನೈನ್ ಟು ಫೈವ್ ಜಾಬು, ಬೆಳಗ್ಗೆಯಿಂದ ಸಂಜೆವರೆಗೂ ಕೂತಿರ್ಬೇಕು, ಲಾಂಗ್ ಜರ್ನಿ ಮಾಡ್ಬೇಕಾದ್ರೆ ಕೂತ್ಕೊಬೇಕು, ಹೀಟ್ ಬೇರೆ, ಸರಿಯಾಗಿ ನೀರು ಕುಡಿಯಲ್ಲ, ಒಂದಾ ಎರಡ, ಅದರಿಂದ ಕೂರಕ್ಕೂ ಆಗಲ್ಲ, ನಿಲ್ಲಕ್ಕೂ ಆಗಲ್ಲ, ಮಲ್ಗಕ್ಕೂ ಆಗಲ್ಲ, ತ್ರಿಶಂಕು ಸ್ಥಿತಿಗೆ ತಲುಪಿದ್ದಾರೆ.
ಹೌದು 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 ಹೌದು.
ಯಾರ ಜೊತೆನೂ ಹೇಳ್ಕೊಳಕ್ಕೂ ಆಗಲ್ಲ.
ಹೌದು ಮೇಡಮ್,
ಇದೆಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಬೇಕು ಅಂತ ಹೇಳಿ ನಾನು ನಿಮ್ಮನ್ನ ಹುಡ್ಕೊಂಡು ಬಂದಿದ್ದೆ. ಯಾಕಂದ್ರೆ ನೀವು ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ದೀರಾ, ಮಾತಾಡ್ತಲೇ ಇರ್ತೀರಾ.
ಹೌದು
ಹೇಗೆ ಸರ್, ನಿಮ್ಮಲ್ಲಿ ಏನಾದರೂ ಅದಕ್ಕೆ ಏನಾದರೂ ಸೊಲ್ಯೂಷನ್ ಇದೆಯಾ?
ಮೇಡಮ್. ಈಗ ಉದಾಹರಣೆ ಪ್ರಕಾರ ಹೋಗೋಣ. ಈಗ ಮೊಟ್ಟೆ ಕೋಳಿ ಆಗ್ಬೇಕು ಅಂದ್ರೆ ಕಾವು ಕೊಡಬೇಕು. ಅದೇ ರೀತಿ ಮನುಷ್ಯ ಕೂತು ಜಾಗದಲ್ಲಿ ಕೂರೋದ್ರಿಂದ ಮನುಷ್ಯನ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಉಷ್ಣ ಒಂದೇ ಜಾಗದಲ್ಲಿ ಶೇಖರಣೆಯಾಗಿ ಆ ಭಾಗದಲ್ಲಿ ಇರಿಟೇಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಉದಾಹರಣೆಗೆ ಪೈಲ್ಸ್, ಆಮೇಲೆ ಹೆಣ್ಮಕ್ಳಿಗೆ ಪಿ ಸಿ ಓ ಡಿ, ಅದಾದ್ಮೇಲೆ ಬೇರೆ ಬೇರೆ ಸಮಸ್ಯೆಗಳು, ಆಮೇಲೆ ಚರ್ಮ ರೋಗಗಳು, ಅದಾದ್ಮೇಲೆ ಉಳುಕಡ್ಡಿ ಅಂತ ಹೇಳ್ತೀವಿ. ಇದೆಲ್ಲ ಆಗ್ಲಿಕ್ಕೆ ಏನ್ ಕಾರಣ ಅಂತಂದ್ರೆ ಒಂದೇ ಜಾಗದಲ್ಲಿ ಕೂತು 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 ಹೀಟ್ ಜನರೇಟ್ ಆಗೋದು, ಬಾಡಿಯ ಒಂದು ತಾಪಮಾನ. ಈಗ ಬ್ಲಡ್ ಯಾವಾಗ್ಲೂ ಕುದೀತಾ ಇರುತ್ತೆ. ಈಗ ಮನ್ ಮುಂದಿನ ಕಾಲದಲ್ಲಿ ಹೇಳ್ತಿದ್ರು ನೋಡ್ರಿ, ನೀ ಇನ್ನೂ ಬೆಳೆಯೋ ಹುಡುಗ, ನಿಮ್ದು ಬ್ಲಡ್ ಕುದೀತಾ ಐತಿ, ಬಿಸಿ ರಕ್ತ ಬಿಸಿ ರಕ್ತ.
ಬಿಸಿ ರಕ್ತ.
ಸೊ ಅದೇ ರೀತಿ ನಮ್ಮ ದೇಹ ಯಾವಾಗ್ಲೂ ಬಿಸಿಯಾಗೇ ಇರುತ್ತೆ. ಅದು ಕೂತು ಜಾಗದಲ್ಲಿ ಕೂತು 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 ಏನಾಗುತ್ತೆ ಅಂದ್ರೆ ಹೀಟ್ ಜನರೇಟ್ ಆಗಿ ಪೈಲ್ಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ಪೈಲ್ಸ್ ಆಯಿತು ಅಂದ ತಕ್ಷಣ ಜನ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಡೈರೆಕ್ಟಾಗಿ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋಗೋದು ತಪ್ಪು ಅಂತ ನಾನು ಹೇಳಲ್ಲ, ಸ್ವಯಂ ಔಷಧಿ ನಿರ್ಧಾರ ಮಾಡೋದು ಯಾವಾಗ್ಲೂ ತಪ್ಪೇ ಆಗಿರುತ್ತೆ. ಬಟ್ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಫರ್ದರ್ ಡಿಸಿಷನ್ ತಗೊಳ್ತಾರಲ್ಲ, ಉದಾಹರಣೆಗೆ ಆಪರೇಷನ್ ಮಾಡಿಸೋವಂಥದ್ದಾಗಿರ್ಬೋದು, ಅದಾದ್ಮೇಲೆ ಅಲೋಪತಿಕ್ ಮೆಡಿಸಿನ್ಸ್ನ ತಗೊಳ್ಳೋದಾಗಿರ್ಬೋದು, ಇಂಗ್ಲೀಷ್ ಮೆಡಿಸಿನ್ಸ್ನ. ಈಗ ಏನಾಗುತ್ತೆ ಅಂದ್ರೆ ಮೇಡಮ್, ಮೊದಲೇ ಬಾಡಿ ಹೀಟ್ ಜನರೇಟ್ ಆಗಿ ಪೈಲ್ಸ್ ಆಗಿರುತ್ತೆ, ಅದಕ್ಕೆ ಇನ್ನೊಂದಿಷ್ಟು ಏನಾದರೂ ಇಂಗ್ಲೀಷ್ ಮೆಡಿಸಿನ್ಸ್ ಹಾಕೋದ್ರಿಂದ ಇನ್ನೊಂದಿಷ್ಟು ಜಾಸ್ತಿ ಸಮಸ್ಯೆ ಆಗೋ ಚಾನ್ಸಸ್ ಇರ್ತದೆ.
ಓಕೆ ಓಕೆ
ಸೊ ಅದಾದ್ಮೇಲೆ ಆಪರೇಷನ್ ಹತ್ತತ್ತು ಸತಿ ಆಪರೇಷನ್ ಮಾಡಿಸಿ ಆರಾಮಾಗಿಲ್ಲ ಅಂತ ನಮ್ಮ ಹತ್ರ ಬಂದು ಔಷಧಿ ತೊಗೊಂಡು ಆರಾಮಾಗಿರೋರು ಇದ್ದಾರೆ. ಸೊ ಆಪರೇಷನ್ ಮದ್ದಲ್ಲ ಪೈಲ್ಸ್ಗೆ. ಬಟ್ ಹಂಗಂತ ಹೇಳಿ ಪೈಲ್ಸ್ ಅಂತಂದ್ರೆ ಒಂದೇ ಥರ ಆಗುತ್ತೆ ಅಂತಲೂ ಇಲ್ಲ. ಪೈಲ್ಸಲ್ಲಿ ನಾನಾ ಥರಗಳಿದ್ದಾವೆ. ಉದಾಹರಣೆಗೆ ಬ್ಲಡ್ ಬ್ಲೀಡಿಂಗ್ ಪೈಲ್ಸ್ ಅಂತ ಹೇಳ್ತೀವಿ, ಬ್ಲೀಡಿಂಗ್ ಆಗುವಂಥದ್ದು.
ಪಿಸ್ತೂಲ.
ಅದಾದ್ಮೇಲೆ ಪಿಸ್ತೂಲ, ಪಿಸ್ತೂಲ ಅಂದ್ರೆ ಗಾಯ ಆಗುವಂಥದ್ದು, ಆ ಭಾಗದಲ್ಲಿ ಪಸ್ ಡೆವಲಪ್ಮೆಂಟ್ ಆಗಿ ಪಸ್ ಅಗಲ ಸೋರುವಂಥದ್ದು. ಅದಾದ್ಮೇಲೆ ಪಿಶರಿ ಅಂತ ಹೇಳ್ತೀವಿ, ಮೊಳಕೆ ಮೂಲವ್ಯಾಧಿ ಅಂತ ಹೇಳ್ತೀವಿ.
ಓಕೆ
ಓಕೆ, ಒಳಗಡೆಯಿಂದ ಒಂದು ಚರ್ಮದಂತ ಒಂದು ವಸ್ತು, ಅಂದ್ರೆ ಅದು ನಮಗೆ ಏನಾಗುತ್ತೆ ಅಂದ್ರೆ, ನಾನು ನಿಮಗೆ ಸಿಂಪಲ್ ಆಗಿ ಇದ್ರ ಬಗ್ಗೆ ಹೇಳಬೇಕು ಅಂದ್ರೆ, ವೆರಿಕೋಸ್ ವೇನ್ಸ್ ಅಂದ್ರೆ ಕಾಲಲ್ಲಿ ಆಗುತ್ತೆ, ನಿಮಗೆ ಗೊತ್ತಿರ್ಬೋದು.
ಗೊತ್ತು.
ಓಕೆ, ಕಾಲಲ್ಲಿ ನರಗಳು ಗಂಟು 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 ಆಗ್ತವೆ. ಅದೇ ರೀತಿ ಆ ಭಾಗದಲ್ಲಿ ವೆರಿಕೋಸ್ ವೇನ್ಸ್ ಆದ್ರೆ ಅದಕ್ಕೆ ನಾವು ಪೈಲ್ಸ್ ಅಂತ ಹೇಳ್ತೀವಿ.
ಓ ಓಕೆ. ಹ್ಮ್ ಹ್ಮ್ ಹ್ಮ್
ಓಕೆ, ಸಂಸ್ಕೃತದಲ್ಲಿ ಒಂದು ಮಾತಿದೆ, ಅರಿವತ್ ಪ್ರಾಣಾನ್ ಹರಿತ ಅಂತ ಹೇಳಿ. ಅಂದ್ರೆ ಒಂದು ಯುದ್ಧದಲ್ಲಿ ನೂರು ಜನ ಚಾಕುದಿಂದ ಚುಚ್ಚಿದ್ರೆ ಏನ್ ಗಾಯ ನೋವಾಗುತ್ತೆ ನೋಡಿ, ಅದು ಪೈಲ್ಸ್ ಆಗಿರೋ ಮನುಷ್ಯನಿಗೆ ಆ ಫೀಲ್ ಆಗ್ತಾ ಇರುತ್ತಂತೆ.
ಹೆಂಗೆ ಹೆಂಗೆ ತೊಡ್ಕೋತಾರೆ ಸರ್, ಹೇಳೋದಕ್ಕಾಗಲ್ಲ. ನಿಮ್ಮ ಹತ್ರ ಬರ್ತಾರೆ ಹೇಳ್ಕೊಂಡು?
ಹೌದು ಮೇಡಮ್, ಬರ್ತಾರೆ, ಲೇಡೀಸು ಬರ್ತಾರೆ, ಗಂಡ್ ಜೆಂಟ್ಸು ಬರ್ತಾರೆ.
ಲೇಡೀಸ್ ಬರ್ತಾರಾ ಸರ್?
ಆದ್ರೆ ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಆನ್ಲೈನ್ ಅಲ್ಲೇ ತರಿಸ್ಕೊಳ್ಳಿ, ಹೇಳ್ಕೊಳ್ಳೋಕೆ ಕಷ್ಟ ಆಗ್ತಾ ಇರುತ್ತೆ ಜನರಿಗೆ. ಈಗ ಏನಾಗಿರುತ್ತೆ ಅಂತಂದ್ರೆ ಆ ಇದು ಒಂದು ಪರ್ಸನಲ್ ಪ್ರಾಬ್ಲಮ್. ಓಕೆ, ಇದು ಗಂಡಸರು ಹೇಳ್ಕೊಳ್ಳೋಕೆ ಕಷ್ಟಪಡ್ತಾರೆ, ಇನ್ನು ಹೆಣ್ಮಕ್ಳಂತೂ ಹೇಳ್ಕೊಳ್ಳೋಕೆ ಬಹಳ ಹೆದರ್ತಾರೆ, ಹಿಂಜರಿಕೆ ಮಾಡ್ತಾರೆ. ಬಟ್ ನಮ್ಮಲ್ಲಿ ಹೆಣ್ಮಕ್ಳೇ ಇದ್ದಾರೆ ಟೆಲಿಕಾಲರ್ಸ್.
ಕಾಲ್ ಅಟೆಂಡ್ ಮಾಡೋರಾಗಿರ್ಬೋದು, ಅದಾದಮೇಲೆ ಕನ್ಸಲ್ಟೆನ್ಸಿ ಮಾಡ್ತಕ್ಕಂಥವ್ರಾಗಿರ್ಬೋದು, ಇವರೆಲ್ಲ ಹೆಣ್ಮಕ್ಳೇ ಇರೋದ್ರಿಂದ ಸೊ ಇದನ್ನು ಇದ್ರ ಬಗ್ಗೆ ಜಾಸ್ತಿ ಏನು ಟೆನ್ಷನ್ ಇಲ್ಲ ನಮ್ಮ ಸಂಸ್ಥೆಯಲ್ಲಿ. ಈಗ ನೀವು ಕಾಲ್ ಮಾಡಿದ್ರಿ ಅಂದ ತಕ್ಷಣನೇ ನೀವೇನಾದರೂ ಇಲ್ಲ ನಾನು ಪರ್ಸ್ನಲ್ ಮಾತಾಡಬೇಕು ಅಂದರೆ ಹೆಣ್ಮಕ್ಳೇ ನಿಮ್ಮ ಜೊತೆ ಮಾತಾಡ್ತಾರೆ. ಸೊ ಇಪ್ಪತ್ತೈದು ಜನ ಕೆಲಸ ಮಾಡ್ತಾರೆ. ಸೊ ಎಲ್ಲರಿಗೂ ಕೂಡ ಆರಾಮಾಗಿ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ.
ಇವಾಗ ಪೈಲ್ಸ್ ಏನಕ್ಕೆ ಬರುತ್ತೆ? ನೀವು ಹೇಳಿದ್ರಿ ಟ್ರಾವೆಲಿಂಗ್ ಮಾಡೋದ್ರಿಂದ, ಒಂದೇ ಪ್ಲೇಸಲ್ಲಿ ಜಾಸ್ತಿ ಹೊತ್ತು ಕೂರೋದ್ರಿಂದ ಅಂತ. ಅದರ್ವೈಸ್ ಏನಾದರೂ ನಮ್ಮ ಲೈಫ್ ಸ್ಟೈಲು, ಫುಡ್ಡು, ಇದು ಮೇನ್ ಏನಾದರೂ ಕಾರಣ ಆಗುತ್ತಾ?
ಮೇಡಮ್, ಇದು ಲೈಫ್ ಸ್ಟೈಲ್ ಡಿಸೀಸ್ ಅಂತ ಹೇಳ್ತೀವಿ ನಾವು. ಲೈಫ್ ಸ್ಟೈಲ್ ಡಿಸೀಸ್ ಅಂತಂದ್ರೆ ಡಿಸಾರ್ಡರ್ ಅಲ್ಲ, ಇದು ಕೊರತೆ ಅಲ್ಲ. ಈಗ ಶುಗರ್ ಕೊರತೆ, ಓಕೆ, ಅಂದರೆ ಜಿ ಬಾಡಿ ಒಳಗಡೆ ಇನ್ಸುಲಿನ್ ಕೊರತೆ ಆದರೆ ಅದಕ್ಕೆ ನಾವು ಶುಗರ್ ಅಂತ ಹೇಳ್ತೀವಿ. ಅದೇ ರೀತಿ ಇದಕ್ಕೆ ಲೈಫ್ ಸ್ಟೈಲ್ ಡಿಸೀಸ್ ಅಂತ ಹೇಳ್ತೀವಿ. ಇದು ಒಂದು ಕಾಯಿಲೆ, ಓಕೆ. ಮನುಷ್ಯನ ದೇಹದೊಳಗಡೆ ಟಾಕ್ಸಿಕ್ ಪ್ರಮಾಣ ಜಾಸ್ತಿ ಆಗಿ, ಅಂದರೆ ನಾವೀಗ ತಿಂತಕ್ಕಂಥ ಫುಡ್ಡಲ್ಲಾಗಿರ್ಬೋದು, ಆಮೇಲೆ ಮಾಡ್ತಕ್ಕಂಥ ಆಲೋಚನೆಯಲ್ಲಾಗಿರ್ಬೋದು, ಅದಾದಮೇಲೆ ಹೈಪರ್ ಟೆನ್ಷನಿಂದ ಆಗಿರ್ಬೋದು, ಅದಾದಮೇಲೆ ಹೀಟ್ ಜನ್ರೇಟ್ ಆಗುವಂಥ ಕೆಲಸ, ಉದಾಹರಣೆ ಕಂಪ್ಯೂಟರ್ ವರ್ಕ್ ಮಾಡೋದ್ರಿಂದ. ನೀವು ಬೇಕಾದ್ರೆ ನೋಡ್ರಿ, ಒಂದು ಆರು ತಿಂಗಳು ಕಂಪ್ಯೂಟರ್ ವರ್ಕ್ ಮಾಡ್ರಿ, ಏಳನೇ ತಿಂಗಳು ನೀವು ಸ್ಪೆಕ್ಟ್ ಹಾಕೋಬೇಕು. ಸೊ ಈ ಥರ ಸಮಸ್ಯೆಗಳೆಲ್ಲ ಬರ್ತವೆ. ಇದಕ್ಕೆಲ್ಲ ಏನು ಕಾರಣ ಅಂತಂದರೆ ಹೀಟ್, ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗುವಂಥದ್ದು. ಸೊ ಇದೆಲ್ಲ ಕಾರಣದಿಂದನೂ ಬರ್ಬೋದು. ಅದಾದಮೇಲೆ ಲೈಫ್ ಸ್ಟೈಲ್ ಸರಿ ಇರಲ್ಲ, ವಾಕಿಂಗ್ ಮಾಡಲ್ಲ, ವ್ಯಾಯಾಮ ಮಾಡಲ್ಲ, ಬೆವರು ಇಳಿಸಲ್ಲ, ಆಚೆ ಕಡೆಗೆ ಟಾಕ್ಸಿಕ್ ಹೋಗಲ್ಲ.
ಓಕೆ
ಈಗ ಸ್ವೆಟ್ಟಿಂಗ್ ಆದರೆ ಮನುಷ್ಯನ ದೇಹದಲ್ಲಿರುವಂಥ ಕೆಟ್ಟದ್ದಂಶ ಹೊರಗಡೆ ಹೋಗುತ್ತೆ ಅಂತ ನಾವು ಹೇಳ್ತೀವಿ. ಬಟ್ ಸ್ವೆಟ್ಟಿಂಗ್ ಆಗಲ್ಲ. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಎ ಸಿಲೇ ಇರ್ತಾರೆ, ಬ ಹೊರಗಡೆಯಿಂದ ಕೋಲ್ಡ್ ಇರುತ್ತೆ, ಒಳಗಡೆಯಿಂದ ಹೀಟ್ ಇರುತ್ತೆ.
ಓಕೆ
ಒಂದ್ಸತಿ ಏನು ಮಾಡಿ ಅಂದರೆ ತುಂಬ ಕೋಲ್ಡಲ್ಲೇ ಹೋಗ್ರಿ, ಒಂದ್ಸತಿ ಬಾಯಿನ ಹತ್ರ ಹಿಡ್ಕೊಂಡು ಕೈನ ನೀವು ಉಸಿರು ಬಿಟ್ರಿ ಬಿಸಿ ಗಾಳಿ ಬರುತ್ತೆ, ಅಂದರೆ ಒಳಗಡೆ ದೇಹ ಹೀಟ್ ಇದೆ ಅಂತ ಅರ್ಥ. ಈಗ ನೋಡ್ರಿ, ಹಿಂದಿನ ಕಾಲದಲ್ಲಿ ಹೆಂಗಿತ್ತು ಅಂದರೆ ವಾತಾವರಣಕ್ಕೆ ತಕ್ಕಂತೆ ಮನುಷ್ಯನ ದೇಹ ಅಡ್ಜಸ್ಟ್ ಆಗ್ತಾ ಇತ್ತು. ಈಗ ಮನುಷ್ಯನ ದೇಹಕ್ಕೆ ತಕ್ಕಂತೆ ವಾತಾವರಣ ನಾವೇ ಅಡ್ಜಸ್ಟ್ ಮಾಡ್ಕೊಳ್ತೀವಿ. ಉದಾಹರಣೆಗೆ ಕಾರಲ್ಲಿ ಎ ಸಿ ಹಾಕ್ಕೊಳ್ತೀವಿ, ಓಕೆ, ಮನೇಲಿ ಎ ಸಿ ಹಾಕಿರ್ತೀವಿ, ಫ್ಯಾನ್ ಹಾಕ್ಕೊಳ್ತೀವಿ. ಈಗ ನಮಗೇನಂದ್ರೆ ದೇಹ ಒಂದೇ ಸಮನಾಗಿ ಇರಲ್ಲ, ನಾವು ಅದನ್ನು ಬೇಕಾದಂಗೆ ಮಾಡಿಫೈ ಮಾಡ್ಕೊಳ್ತೀವಿ ವಾತಾವರಣನ ಸುತ್ತಕ್ಕೂ. ಇದು ನಮಗೊಂದು ಮೂಲ ಕಾರಣ ಆಗಿರ್ಬೋದು. ಸೊ ಇದೆಲ್ಲ ಕಾರಣದಿಂದ ಪೈಲ್ಸ್ ಬರ್ತಾ ಇದೆ. ಪೈಲ್ಸ್ ಬಂದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ ನಿಮಗೆ.
ತುಂಬಾ ಜನಕ್ಕೆ ಭಯ ಇರುತ್ತೆ, ಆಪರೇಷನ್ ಮಾಡಿಸ್ಬೇಕಾ ಏನಪ್ಪಾ, ಹೋದ್ರೆ ಏನ್ ಹೇಳ್ತಾರೋ ಏನು ಅಂತ ಹೇಳ್ಬಿಟ್ಟು.
ಹೌದು
ಆಪರೇಷನ್ ಆಗ್ದಂಗೆ ಬೇರೆ ರೀತಿ ಮೆಡಿಸಿನ್ ಅಲ್ಲಿ ಗುಣ ಆಗುತ್ತಾ ಯಾವುದೇ ಸ್ಟೇಜ್ ಅಲ್ಲಿ ಇದ್ರೂನು?
ಮೇಡಮ್, ನಮ್ಮ ಹತ್ರ ಒಂದು ಪ್ರಾಡಕ್ಟ್ ಇದೆ, ಪೀನಿಲ್ ಅಂತ ಹೇಳಿ.
ಹೋ
ಇದು ಪೀನಿಲ್ ಅಂತ ಅಂದ್ರೆ ಇಲ್ಲಿ ನೋಡ್ರಿ, ಪೈಲ್ಸ್ ಕೇರ್ ಅಂತ ಬರ್ದಿದೆ ಇದ್ರ ಮೇಲೆ.
ಪೀನಿಲ್ ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ. ಸೊ ಇದನ್ನ ಬಳಕೆ ಮಾಡೋದ್ರಿಂದ ವಿತಿನ್ ಟೆನ್ ಡೇಸಲ್ಲಿ, ಹತ್ತೇ ಹತ್ತು ದಿನದಲ್ಲಿ ಅದು ಪೈಲ್ಸ್ ಯಾವುದೇ ಸ್ಟೇಜಲ್ಲಿರಲಿ, ಅದು ಯಾವುದೇ ಗ್ರೇಡಲ್ಲಿರಲಿ, ಓಕೆ, ಪೈಲ್ಸಲ್ಲಿ ಸ್ಟೇಜಸ್ ಅಂತ ಇರಲ್ಲ, ಗ್ರೇಡ್ ಅಂತ ಇರ್ತವೆ.
grade okay
ಹಾಂ, ಈ ಯಾವುದೇ ಗ್ರೇಡಲ್ಲಿರಲಿ ಅದಕ್ಕೆ ಇದು ಕೆಲಸ ಮಾಡುತ್ತೆ, ರಿಸಲ್ಟ್ ಬರುತ್ತೆ.
okay
but ನಾವು ಇದನ್ನ ಹೇಳೋದೇನೆಂದರೆ ಒನ್ ಮಂತ್ ಕಂಪಲ್ಸರಿ ಯೂಸ್ ಮಾಡಿರಿ, ಒಂದು ತಿಂಗಳು ಅಟ್ಲೀಸ್ಟ್ ನೀವು ಯೂಸ್ ಮಾಡಬೇಕು.
okay
ಅದರಿಂದ ನಿಮಗೇನಾಗುತ್ತೆ ಅಂತಂದರೆ ದೇಹದಲ್ಲಿ ಟೆಂಪ್ರೇಚರ್ ನಾರ್ಮಲ್ ಸ್ಟೇಜಿಗೆ ಬರುತ್ತೆ. ವಿತ್ ನಾವು ಕೆಲವೊಂದಿಷ್ಟು ಊಟದಲ್ಲಿ ಹೇಳ್ತೀವಿ. ಉದಾಹರಣೆಗೆ ನಾನು ನಿಮಗೆ ಈಗ ಆನ್ ಸ್ಕ್ರೀನೇ ಹೇಳ್ಬಿಡ್ತೀನಿ, ಗೋಧಿ, ಮೈದಾ, ಸಕ್ಕರೆ, ಹಸಿಮೆಣಸಿನ್ಕಾಯಿ, ಮಾಂಸ ತಿನ್ನಬಾರ್ದು ಅಂತ.
okay hmm
okay, ಈಗ ಗೋಧಿ, ಮೈದಾ, ಸಕ್ಕರೆ ಅಂದ್ರೆ ಕೆಟ್ಟದ್ದು ನಿಮಗೆ ಗೊತ್ತಿದೆ, ನೀವು ತಿಂತಾ ಇಲ್ಲ, ನನಗೆ I know very well. But ಈಗ ಮಾಂಸ ಮತ್ತು ಹಸಿಮೆಣಸಿನ್ಕಾಯಿ ಏನೈತಲ್ಲ, ಹಸಿಮೆಣಸಿನ್ಕಾಯಿ ಕೆಮಿಕಲ್ ತುಂಬ ಬಳಸಿ ತಯಾರು ಮಾಡ್ತಾರೆ.
ಮೆಣಸಿನ್ಕಾಯಿ.
ಹೌದು, ಹಸಿ ಮೆಣಸಿನಕಾಯಿನ.
ಓಕೆ.
ನೀವು ಬೇಕಾದ್ರೆ ನಾನು ನಿಮಗೆ ಆನ್ ಗ್ರೌಂಡ್ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ ಹೇಳಿ. ಅದರಲ್ಲಿ ಏನಂದ್ರೆ ಕೆಮಿಕಲ್ ಸಿಕ್ಕಾಪಟ್ಟೆ ಹೊಡಿತಾರೆ ಮೆಣಸಿನಕಾಯಿಗೆ. ಅದೇ ರೀತಿ ಏನು ಮಾಡ್ತಾರೆ ಅಂದ್ರೆ ಸಕ್ಕರೆ, ಏಳು ಕೆಮಿಕಲ್ ಮಿಕ್ಸ್ ಮಾಡಿ ಸಕ್ಕರೆ ತಯಾರು ಮಾಡ್ತಾರೆ. ಓಕೆ, ಈಗ ಮಾಂಸ ತಿನ್ನೋದ್ರಿಂದ ನೋಡ್ರಿ, ಹಿಂದಿನ ಕಾಲದಲ್ಲಿ ಹೆಂಗಿತ್ತು ಅಂತಂದ್ರೆ ಮನುಷ್ಯರು ಸಸ್ಯಾಹಾರಿಗಳಾಗಿದ್ರು, ರಾಕ್ಷಸರು ಮಾಂಸಾಹಾರಿಗಳಾಗಿದ್ರು. ಓಕೆ, ಬಟ್ ಇವಾಗ ಏನಾಗ್ತಾ ಇದೆ ಅಂದ್ರೆ ಮನುಷ್ಯರೇ ಮಾಂಸಾಹಾರಿಗಳಾಗಿದ್ದಾರೆ. ಓಕೆ, ದೇವ್ರಿಗೆ ಅಂದ್ರೆ ಈಗ ನೀವು ಹೋಗಿ ಭೂತಪ್ಪಜ್ಜ ಗೊತ್ತಲ್ವ ನಿಮಗೆ, ಬಾಳೆಹಣ್ಣು ಎಡೆ ಮಾಡ್ತಾರೆ. ಭೂತಪ್ಪ ಯಾವತ್ತಿದ್ರು ಬಾಳೆಹಣ್ಣು ತಿನ್ನಲ್ಲ. ಓಕೆ, ಅವರು ಮಾಂಸಾಹಾರಿಗಳು, ನಾವು ಮನುಷ್ಯರು ಸಸ್ಯಾಹಾರಿಗಳು, ನಾವು ಬಾಳೆಹಣ್ಣು ತಿನ್ಬೇಕು. ಉಲ್ಟಾ ಆಗಿದೆ ನಮ್ದೀಗ. ಅದೇ ಭೂತಪ್ಪಜನ ದೇವಸ್ಥಾನದಲ್ಲಿ ಹೋಗಿ, ಭೂತ ಭೂತಾರಾಧನೆ ಗೊತ್ತಲ್ವ ನಿಮಗೆ, ಭೂತಪ್ಪಜನ ದೇವಸ್ಥಾನದಲ್ಲಿ ಹೋಗಿ ಮಾಂಸನ ನಾವು ತಿಂತಾರೆ, ಮನುಷ್ಯರು ತಿಂತಾರೆ, ಬಾಳೆಹಣ್ಣ ಅವ್ರು ದೇವ್ರಿಗೆ ಎಡೆ ಮಾಡ್ತಾರೆ. ಅಂದ್ರೆ ಉಲ್ಟಾ ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಟ್ಟೈತಿ. ಇದರಿಂದನೇ ಇವತ್ತು ಕಾಯಿಲೆಗಳು ಮನೆ ಮಾತಾಗ್ತಾ ಇರೋದು, ಕಾಯಿಲೆಗಳ ಗೂಡು ಮನುಷ್ಯನ ದೇಹ ಆಗಿರೋದು. ಮನುಷ್ಯನ ದೇಹ ತುಂಬ ಪರಿಶುದ್ಧವಾಗಿರೋದು. ಇದನ್ನ ಚೆನ್ನಾಗಿ ಇಟ್ಕೊಂಡ್ವಿ ಅಂತಂದ್ರೆ ಯಾವುದೇ ರೋಗಗಳು ನಮಗೆ ಬರಲ್ಲ. ಓಕೆ, ಈಗ ಸುಮ್ ಸುಮ್ಮನೆ ಯಾವುದು ಬರಲ್ಲ ಮೇಡಮ್, ನಾವು ಮಾಡಿರೋ ತಪ್ಪಿನಿಂದನೇ ಬರೋದು. ಇದಕ್ಕೆ ನಾವೇನಂತೀವಿ ಅಂತಂದ್ರೆ, ನಾವು ಡಿಫೆನ್ಸ್ ಮಾಡ್ಕೋಬೋದು, ನಾನು ಹಂಗಿಲ್ಲ, ನಾನು ಹಿಂಗೆ ತಿಂತೀನಿ, ಇದನ್ನ ತಿಂತೀನಿ, ಇದನ್ನ ತಿಂತೀನಿ, ನಾ ಅದಕ್ಕೆ ಮಾಂಸ ತಿಂದರೆ ಅದಕ್ಕೆ ತಕ್ಕಂಥ ಡಯಟ್ ಮಾಡಿ ಕರಗಿಸ್ತೀನಿ. ಮನುಷ್ಯನ ದೇಹದಲ್ಲಿ ಮಾಂಸ ಕರಗಿಸುವಂಥ, ಅದ್ರ ಮಾಂಸದಿಂದ ಬರುವಂಥ ಪ್ರೋಟೀನ್ನ ಕರಗಿಸುವಂಥ ಶಕ್ತಿನೇ ಇಲ್ಲ.
ಏನ್ ಸರ್ ಹಿಂಗೆ ಹೇಳ್ಬಿಟ್ರೆ ಡಯಟ್ ಮಾಡೋರೆಲ್ಲ ಏನ್ ಹೇಳ್ಬೇಕು? ಡಯಟ್ ಅಲ್ಲಿ ಡೈಲಿ ಮಾಂಸ ತಿಂತಾರೆ.
ಡಯಟ್ ಅದೇ ಅದೇ ಮೇಡಮ್, ನಾನು ಹೇಳ್ತಾ ಇರೋದೇನೆಂದ್ರೆ ಯಾವಾಗಾದ್ರೂ ಒಮ್ಮೆ ತಿನ್ನೋದು ತಪ್ಪಿಲ್ಲ, ವೆಕೇಶನಲ್ಲಿ ತಿನ್ನೋದು ತಪ್ಪಿಲ್ಲ, ಎವ್ರಿ ಡೇ ತಿನ್ನೋದು ತಪ್ಪು. ಓಕೆ, ಈಗ ಯಾವಾಗಾರ ಒಮ್ಮೆ ತಿಂತಾರ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ, ಬಾಯಿ ರುಚಿ ಕೇಳುತ್ತೆ, ಮನುಷ್ಯ ತಿನ್ಲಿ. ಈಗ ನೋಡ್ರಿ, ಎಗ್ ತಿಂತಾರೆ, ಎಗ್ ವೈಟ್ ಏನು ತಪ್ಪಿಲ್ಲ, ಬಟ್ ಎಗ್ಗಲ್ಲಿ ಎಲ್ಲೋ ಭಾಗ ಇರುತ್ತಲ್ಲ ಅದನ್ನ ತಿನ್ನಬಾರ್ದು. ಅದರಲ್ಲಿರುವಂಥ ಅಂಶವನ್ನು ನಮ್ಮ ದೇಹ ಕರಗಿಸೋ ಶಕ್ತಿನೇ ಇರಲ್ಲ. ಸೊ ಆ ಥರ ಬೇರೆ ಬೇರೆ ಕಾರಣಗಳಾಗಿರ್ಬೋದು. ಜೀವನ ಶೈಲಿಯಲ್ಲಿ ನಾವು ಹೇಳ್ಕೊಡ್ತೀವಿ ಮೇಡಮ್, ಯಾವ ರೀತಿ ಬದುಕಬೇಕು, ಯಾವ ರೀತಿ ನೀವು ಇದನ್ನ ಮಾಡೋದ್ರಿಂದ ಪೈಲ್ಸ್ ಅಲ್ಲ ಬೇರೆ ಬೇರೆ ಕಾಯಿಲೆಯಿಂದನೂ ಹೊರಗಡೆ ಇರ್ಬೋದು ಅಂತ ಹೇಳಿ. ಬಟ್ ನಮ್ಮ ಹತ್ರ ಬರೋದ್ರಿಂದ ಟೆನ್ ಫಿಫ್ಟೀನ್ ಡೇಸಲ್ಲಿ ರಿಕವರಿ ಆಗ್ತಾರೆ.
ಅದ್ ಯಾವುದೇ ಗ್ರೇಡಲ್ಲಿ ಇದ್ರೂ ಕೂಡ ಫಿಫ್ಟೀನ್ ಡೇಸ್ ಒಳಗಡೆ ರಿಕವರಿ ಆಗುತ್ತಾ?
Ten to fifteen days, but one month compulsory course ಮಾಡಬೇಕು, ಕೋರ್ಸ್ ಮಾಡಬೇಕು ಒನ್ ಮಂತ್.
ಕೋರ್ಸ್ ಇದೆ.
ಈಗ ಅಕಸ್ಮಾತ್ ಪಿಸ್ತೂಲ್ ಆಗಿ ಬಂದಿದ್ರು ಅಂದರೆ ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಇರುತ್ತೆ, ಅದಕ್ಕೆ ಬೇಕಾಗಿರೋ ಟ್ರೀಟ್ಮೆಂಟ್ ನಾವು ಹೇಳ್ತೀವಿ, ಅದನ್ನು ಬಳಸಬೇಕು. ಬಟ್ ಪೈಲ್ಸ್ ಪರ್ಟಿಕ್ಯುಲರ್ ಆಗಿ ಬ್ಲೀಡಿಂಗ್ ಆಗ್ತಾ ಇದೆ ಅಂದರೆ ಫೋರ್ ಫೈವ್ ಡೇಸಲ್ಲಿ ಸ್ಟಾಪ್ ಆಗಿಬಿಡುತ್ತೆ ಬ್ಲೀಡಿಂಗ್. ಆ ಬ್ಲೀಡಿಂಗಲ್ಲಿ ಕೆಲವೊಬ್ರು ಬರ್ತಾರೆ ಮೇಡಮ್ ನಮ್ಮ ಹತ್ರ, ಕೂತ್ಕೊಂಡ್ರೆ ಆ ಜಾಗದಲ್ಲಿ ಬ್ಲಡ್ ತುಂಬಿಕೊಳ್ಳುವಂಥ ಪೇಷಂಟ್ಗಳು ಬಂದಿರ್ತಾರೆ.
ಓ,
ಓಕೆ, ಅಂದರೆ ಅಷ್ಟು ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಓಕೆ, ಆ ಥರದವ್ರಿಗೆ ರಿಕವರಿ ಆಗಿದೆ ಅಂದರೆ ಈಗ ಸಣ್ಣ ಪುಟ್ಟ ಉರಿ ಬರ್ತಾ ಇರೋದು, ಫಸ್ಟ್ ಸ್ಟೇಜಲ್ಲಿರುವಂಥದ್ದು, ಈ ಥರದವ್ರಿಗೆ ಏನು ಸಮಸ್ಯೆ ಇರಲ್ಲ.
ಪೈಲ್ಸ್ ಬರ್ತದೆ ಅಂತ ಹೇಳಿ ಆ ಗುಣಲಕ್ಷಣಗಳು ನಮ್ಗೆ ಹೇಗ್ ಗೊತ್ತಾಗುತ್ತೆ? ಮುನ್ಸೂಚನೆ ಏನಾದ್ರು ನಮ್ಗಿರುತ್ತಾ?
ಹಾಂ ಮೇಡಮ್, ಈಗ ಏನಾಗುತ್ತೆ ಅಂದರೆ ಮೂಲ ವ್ಯಾಧಿ ಅಂದರೆ ಏನು ಗೊತ್ತಾ? ಮೂಲವಾದ ಜಾಗದಲ್ಲಿ ಆಗಿರ್ತಕ್ಕಂಥ ವ್ಯಾಧಿ. ವ್ಯಾಧಿ ಅಂದರೆ ಏನು? ತ್ರಾಸ್. ಮನುಷ್ಯನಿಗೆ ಆ ಭಾಗದಲ್ಲಿ ಇರಿಟೇಟ್ ಆಗುವಂಥದ್ದು, ನೋವು ಆಗ್ತಕ್ಕಂಥದ್ದು, ಉರಿ ಬರ್ತಕ್ಕಂಥದ್ದಕ್ಕೆ ವ್ಯಾಧಿ ಅಂತ ಹೇಳ್ತೀವಿ. ಮೂಲ ಅಂದ್ರೆ ಮೂಲವಾದ ಜಾಗ, ಮೂಲಾಧಾರ ಜಾಗ ಅಂತ ಹೇಳ್ತೀವಿ ನಾವು. ಈಗ ಚಕ್ರಗಳು ಗೊತ್ತಿದೆ ನಿಮಗೆ, ಏಳು ಚಕ್ರಗಳು, ಅದರಲ್ಲಿ ಮೂಲಾಧಾರ ಚಕ್ರ ಇರತಕ್ಕಂಥ ಜಾಗ. ಓಕೆ, ಸೊ ಆ ಭಾಗದಲ್ಲಿ ಆದ್ರೆ ವ್ಯಾಧಿ, ಅದಕ್ಕೆ ನಾವು ಮೂಲ ವ್ಯಾಧಿ ಅಂತ ಹೇಳ್ತೀವಿ. ಓಕೆ, ಆ ಅದು ಏನಂದ್ರೆ ಇರಿಟೇಟ್ ಆಗುವಂಥದ್ದು, ಈಗ ಉರಿ ಬರುವಂಥದ್ದು, ಅದಾದ್ಮೇಲೆ ಸ್ವಲ್ಪ ಕಜ್ಜಿ ಬರುವಂಥದ್ದು, ಗುಳ್ಳೆಗಳು ಬರುವಂಥದ್ದು, ಬ್ಲೀಡಿಂಗ್ ಆಗ್ತಕ್ಕಂಥದ್ದು, ಅದಾದ್ಮೇಲೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಆಗ್ತಕ್ಕಂಥದ್ದು. ಪೈಲ್ಸ್ಗೆ ಕಾರಣನೇ ಮೇನ್ ನಮ್ಮ ದೇಹದಲ್ಲಿ ಆಗಿರ್ತಕ್ಕಂಥ ಇಂಬ್ಯಾಲೆನ್ಸ್ಗಳು. ಓಕೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಅದಾದ್ಮೇಲೆ ಎಂಜೈಮ್ಸ್ ಇಂಬ್ಯಾಲೆನ್ಸ್ ಆಗಿರ್ಬೋದು. ಸೊ ಇದರಿಂದ ಪೈಲ್ಸ್ ಬರ್ತಕ್ಕಂಥದ್ದು.
ಓಕೆ, ಇದನ್ನ ತಗೊಂಡ್ರೆ ಮೋಷನ್ನು ಸಲೀಸಾಗಿ ಕ್ಲಿಯರ್ ಆಗುತ್ತಾ?
ಹಾ ಮೇಡಮ್, ಈಗ ನೋಡ್ರಿ, ನಾನು ಹೇಳೋದೇನಂದ್ರೆ ಪ್ರೆಷರ್ ಹಾಕ್ಬೇಡ್ರಿ ಯಾರೇ ಆಗ್ಲಿ.
ಓಕೆ,
ಈಗ ಟಾಯ್ಲೆಟ್ ಹೋಗುವಂಥದ್ದು ಸಾಮಾನ್ಯ ಪ್ರತಿದಿನ ಮಾಡ್ತಕ್ಕಂಥ ಕೆಲಸ. ಓಕೆ, ನಿತ್ಯ ಕರ್ಮಗಳಲ್ಲಿ ಅದು ಒಂದು ಕರ್ಮ.
ನಿತ್ಯ ಕರ್ಮಗಳೆಲ್ಲ ಅದು ಒಂದು.
ಕರ್ಮ ಅಂದ್ರೆ ಕೆಲಸ, ನಿತ್ಯ ಅಂದ್ರೆ ಪ್ರತಿದಿನ, ಪ್ರತಿದಿನ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಅದು ಒಂದು ಕೆಲಸ.
ಹೌದು.
ಅದನ್ನ ಕೆಲಸ ಆಗಿ ತಗೊಳ್ಳಿ. ಅತಿಯಾದ ಕ್ಲೀನ್ ಮಾಡಕ್ಕೆ ಅಂತ ಹೋಗಿ ಪ್ರೆಷರ್ ಹಾಕ್ಬೇಡಿ ಜಾಸ್ತಿ. ಪ್ರೆಷರ್ ಹಾಕಿದಷ್ಟು ಏನಾಗುತ್ತೆ ಅಂದ್ರೆ ಅದು ಅಲ್ಲಿ ಯಾವುದೇ ಜಾಗದಲ್ಲಿ ತಲೆಗೆ ಪ್ರೆಷರ್ ಹಾಕಿದ್ರೆ ತಲೆಗೆ ಸಮಸ್ಯೆ ಬರುತ್ತೆ, ತಲೆನೋವು ಬರುತ್ತೆ. ಅದೇ ರೀತಿ ಆ ಭಾಗದಲ್ಲಿ ಪ್ರೆಷರ್ ಹಾಕಿದ್ರೆ ಅಲ್ಲಿ ನೋವು ಬರುತ್ತೆ. ಓಕೆ, ಸೊ ಅದರಿಂದ ಏನಾಗುತ್ತೆ ಅಂತಂದ್ರೆ ಬೇರೆ ಬೇರೆ ಸಮಸ್ಯೆಗಳು ಆಗುವಂಥ ಚಾನ್ಸಸ್ ಇರುತ್ತೆ.
ಇವಾಗ ನಾರ್ಮಲ್ ಆಗಿರ್ತಾರಲ್ಲ ಅವರು ಮೋಷನ್ನ ಪ್ರೆಷರ್ ಇಲ್ದರೆ ಮಾಡ್ಬೋದು, ಬಟ್ ಈ ರೀತಿಯಾಗಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರಲ್ಲ ಅವ್ರಿಗೆ ಪ್ರೆಷರ್ ಕೊಟ್ಟಿನೇ ಮೋಷನ್ ಪಾಸ್ ಮಾಡ್ಬೇಕಂತ ಅನ್ಸುತ್ತೇನೋ.
ಹೌದು ಮೇಡಮ್, ಈಗ ಏನಾಗುತ್ತೆ ಅಂದ್ರೆ ಅವರಿಗೆ ಕ್ಲೀನ್ ಆಗ್ತಾ ಇರಲ್ಲ, ಇದ್ರ ಲಕ್ಷಣನೇ ಅದು ಒಂದು. ಆ ಕ್ಲೀನ್ ಆಗ್ತಾ ಇಲ್ಲ ಅಂತ ಅನ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಅವರು ಪ್ರೆಷರ್ ಹಾಕಕ್ ಸ್ಟಾರ್ಟ್ ಮಾಡ್ತಾರೆ. ಪ್ರೆಷರ್ ಹಾಕೋದ್ರಿಂದ ಕ್ಲೀನ್ ಏನೋ ಹೆಂಗೋ ಮಾಡ್ಕೋಬಹುದು, ಬಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ವೇನ್ಸ್ಗಳು, ನರಗಳು ಇರ್ತವೆ ಅಲ್ಲಿ. ಆ ನರಗಳಲ್ಲಿ ಯಾವ್ದಾದ್ರು ಒಂದು ನರಕ್ಕೆ ಪ್ರೆಷರ್ ಬಿದ್ದಾಗ ಅದು ಹೊರಗಡೆ ಬರೋ ಚಾನ್ಸ್. ಈಗ ನೋಡಿ, ಬೆಳಗ್ಗೆ ಎದ್ದ ತಕ್ಷಣನೇ ಮನುಷ್ಯ ಆ ಏನ್ ಮಾಡ್ತಾನೋ, ದೇವ್ರ ಪೂಜೆ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ. ಈಗ ಆಸ್ತಿಕರು ಇದ್ದಾರೆ ನಮ್ಮ ಜೊತೆಗೆ, ನಾಸ್ತಿಕರು ಇರ್ತಾರೆ. ಬಟ್ ಏನಾಗುತ್ತೆ ಅಂತಂದ್ರೆ ಮನುಷ್ಯ ಮೊದಲು ಮಾಡುವಂಥ ಕೆಲಸಗಳು ಯಾವತ್ತೂ ತಪ್ಪಿಸದೇ ಇರ್ತಕ್ಕಂಥ ಕೆಲಸಗಳು ಅಂದ್ರೆ ಈ ನಿತ್ಯ ಕರ್ಮಗಳು. ಆ ಕೆಲವೊಬ್ರು ಹಲ್ಲುಜ್ಜೋದ್ರಿಂದ ಹಿಡಿದು, ಟಾಯ್ಲೆಟ್ಗೆ ಹೋಗೋದ್ರಿಂದ ಹಿಡಿದು, ಯೂರಿನೇಷನ್ ಮಾಡೋದ್ರಿಂದ ಹಿಡಿದು, ಸ್ನಾನ ಮಾಡೋದ್ರಿಂದ ಹಿಡಿದು ಎಲ್ಲದು ಪ್ರತಿದಿನ ಮಾಡ್ತಕ್ಕಂಥ ಸಾಮಾನ್ಯ ಕೆಲಸಗಳಿವು.
ಹೌದು,
ಓಕೆ, ಸೊ ಈ ಕೆಲಸಗಳಲ್ಲಿ ಯಾವ್ದಾದ್ರು ಒಂದು ಮಿಸ್ಟೇಕ್ ಆದ್ರೆ, ಒಂದಿನ ಹಲ್ಲುಜ್ದೇ ಇರಿ, ಸಾಧ್ಯ ಆಗುತ್ತಾ? ಅದಾದ್ಮೇಲೆ ಒಂದಿನ ಸ್ನಾನ ಮಾಡದೇ ಇದ್ರೆ ಇರಿಟೇಟ್ ಆಗುತ್ತೆ ಮನುಷ್ಯನಿಗೆ.
ಹೌದು.
ಪ್ರತಿಯೊಂದು ಕೆಲಸಗಳು ಅವತ್ತಿನ ದಿನದ ಅವತ್ತು ಆಗ್ಬೇಕು. ಅದೇ ರೀತಿ ಮೋಷನ್ ಕೂಡ, ಅಂದ್ರೆ ಇದಕ್ಕೆ ಹೋಗೋದು. ಈಗ ಕೆಲವೊಬ್ರಿಗೆ ಕಾನ್ಸ್ಟಿಪೇಷನ್ ಕಾಡ್ತಾ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅನ್ಕೊಂಡಿರಿ ಮುಂದೊಂದಿನ ನಿಮಗೆ ಪೈಲ್ಸ್ ಬರುತ್ತೆ ಅಂತ.
ಓ ಓಕೆ ಓಕೆ.
ಕಾನ್ಸ್ಟಿಪೇಷನ್ ಕಾಡ್ತಾ ಇದೆ ಅಂದ್ರೆ ಇವತ್ತು ಕಾನ್ಸ್ಟಿಪೇಷನ್ ನಿಮಗೆ ಬಂದಿದೆ ಅಂದ್ರೆ ಮುಂದೊಂದಿನ ಪೈಲ್ಸ್ ಬರುತ್ತೆ ಅಂತ ಅರ್ಥ. ಸೊ ಈಗಲೇ ಕಾನ್ಸ್ಟಿಪೇಷನ್ ನಾವೇನ್ ಮಾಡ್ಬೇಕು ಅಂದ್ರೆ ಕಡಿಮೆ ಮಾಡ್ತಾ ಬರ್ಬೇಕು. ಉದಾಹರಣೆಗೆ ನಾರಿನಂಶ ಇರುವಂತ ಫುಡ್ಡನ್ನ ತಿನ್ನೋದು, ಅಂದ್ರೆ ಫೈಬರ್ ರಿಚ್ ಫುಡ್ಡನ್ನ ತಿನ್ನುವಂಥದ್ದು. ಅದಾದ್ಮೇಲೆ ನಾವು ಊಟದಲ್ಲಿ ತರಕಾರಿಗಳನ್ನ ಜಾಸ್ತಿ ಬಳಸುವಂಥದ್ದು, ನಾನ್ ವೆಜ್ಜು, ಅದಾದ್ಮೇಲೆ ಆಲ್ಕೋಹಾಲ್ ಕಂಟೆಂಟ್ನ ಕಡಿಮೆ ಮಾಡ್ತಕ್ಕಂಥದ್ದು. ಉದಾಹರಣೆಗೆ ನೋಡ್ರಿ, ಈಗ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಈಗ ವೆಕೇಶ್ನಲ್ಲಿ ವೆಕೇಶ್ನಲ್ಲಿ ಅನ್ಕೊಂತ weekly two to three times alcohol ಸೇವನೆ ಮಾಡ್ತಾ ಇದ್ದಾನೆ. ಸೊ ಇದರಿಂದನೂ ಮನುಷ್ಯನಿಗೆ ಸಮಸ್ಯೆ ಆಗ್ತಾ ಇದೆ. ಸೊ ಈ ಥರದನ್ನೆಲ್ಲದನ್ನು ಸ್ಟಾಪ್ ಮಾಡಿದ್ರೆ ಅವನಿಗೆ ಈ ರೋಗಗಳಿಂದ ಹೊರಗಡೆ ಇರ್ಬೋದು. ಇದು ಒಂದೇ ಅಲ್ಲ ನಾ ಹೇಳ್ತಾ ಇರೋದು, ವೆರಿಕೋಸ್ ವೆನ್ಸ್ ಆಗಿರ್ಬೋದು, ಪೈಲ್ಸ್ ಆಗಿರ್ಬೋದು, ಹಾರ್ಟ್ ಪ್ರಾಬ್ಲಮ್ಸ್ ಆಗಿರ್ಬೋದು. ಇವತ್ತು ನೋಡ್ರಿ, ದಿನದಲ್ಲಿ ನಾನು ಮೊನ್ನೆ ಒಂದು ನ್ಯೂಸ್ ನೋಡ್ತಾ ಇದ್ದೆ, ದಾವಣಗೆರೆಯಲ್ಲಿ ಎಪ್ಪತ್ತೈದು ಎಪ್ಪತ್ತೈದು ಜನ ಹಾರ್ಟ್ ಅಟ್ಯಾಕ್ ಆಗಿದ್ದಾರಂತೆ. ಸೊ ಈ ಎಲ್ಲ ಕಾಯಿಲೆಗಳು ಯಾಕೆ ಬರ್ತಾ ಇದಾವೆ ಅಂದರೆ ಬದಲಾಗಿರೋ ಜೀವನ ಶೈಲಿ. ಜೀವನ ಶೈಲಿ ಸರಿ ಇತ್ತು ಅಂದರೆ ಯಾವ ರೋಗಗಳು ಬರಲ್ಲ ಮೇಡಮ್. ಈಗ ನಮಗೆ ಬಾ ಅಂದರೆ ಎಲ್ಲಿಂದ ಬರ್ತವೆ ಹೇಳ್ರಿ? ನಾವೇ ಏನಾದರೂ ಮಾಡ್ಕೋಬೇಕಷ್ಟೇ, ಬಿದ್ದು ಅದನ್ನ ಮಾಡಿ ಇದನ್ನ ಮಾಡಿ. ಬಟ್ ನಮಗೆ ಯಾವ ರೋಗಗಳು ಬರಲ್ಲ. ಸೊ ಯಾಕೆ ಅಂತಂದರೆ ನಾವು ಜೀವನ ಶೈಲಿ ಚೆನ್ನಾಗಿ ಇಟ್ಕೊಂಡಿದ್ದೀವಿ, ಒಳ್ಳೆ ಊಟ ಮಾಡ್ತೀವಿ, ಒಳ್ಳೆ ನಿದ್ದೆ ಮಾಡ್ತೀವಿ, ಯಾವುದು ಟೆನ್ಷನ್ ಇಲ್ದೇ ಹೈಪರ್ ಟೆನ್ಷನ್ ಇಲ್ದೇ ಬದುಕ್ತೀವಿ. ಅದಕ್ಕೆ ಕಾರಣ ಏನು ಅಂತಂದರೆ ನಮಗೆ ಆರೋಗ್ಯದ ಬಗ್ಗೆ ಗೊತ್ತಿದೆ. ಸೊ ನೀವು ಅದನ್ನು ಗೊತ್ತು ಮಾಡ್ಕೊಳ್ರಿ, ಆರಾಮಾಗಿರ್ರಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಯಾವ್ಯಾವ ಭಾಗದಿಂದ ಪೈಲ್ಸ್ ಪೇಷಂಟ್ ಬಂದಿದ್ದಾರೆ ಸರ್?
ಮೇಡಮ್, ನಮ್ಮಲ್ಲಿ ಬೆಂಗಳೂರು ಮೈಸೂರಿಂದ ಜಾಸ್ತಿ, ಮಂಗಳೂರಿಂದ ಜಾಸ್ತಿ, ಮತ್ತು ನಾರ್ತ್ ಕರ್ನಾಟಕ ಹೀಟ್ ಜಾಸ್ತಿ ಇರೋದ್ರಿಂದ ಬಳ್ಳಾರಿ, ಆಮೇಲೆ ತಮಿಳ್ನಾಡು, ಆಂಧ್ರ ಎಲ್ಲ ನಮ್ದು ಆಲ್ರೆಡಿ ಈಗ ವಿದೇಶಕ್ಕೆಲ್ಲ ಹೋಗ್ತಾ ಇದೆ ಔಷಧಿಗಳು.
ಓಕೆ
ರಫ್ತುದಾರರು ಕೂಡ ಆಗಿದ್ದೀವಿ ನಾವೀಗ. ಮುಂಚೆ ಬರೀ ಏನು ಮಾಡ್ತಾ ಇದ್ವಿ ಅಂದರೆ ಲೋಕಲ್ ಭಾಗದಲ್ಲಿ ಕರ್ನಾಟಕದಲ್ಲಿ ಯಾರಿಗಾದ್ರೂ ಕೊಡ್ತಾ ಇದ್ವಿ. ಈಗ ಬೇರೆ ರಾಜ್ಯದಿಂದ ಜನ ಬರ್ತಾ ಇದ್ದಾರೆ, ಜನರಿಗೆ ಇದು ಜಗಜ್ಜಾಹಿರ್ ಆಗ್ತಾ ಇದೆ. ಸೊ ಈಗ ನಾವು ನಮ್ದು ಇಂಟೆನ್ಷನ್ ಏನಂದರೆ ನಿಮ್ಮ ಆಡಿಯನ್ಸ್ ಎಲ್ಲೇ ಇದ್ರೂ ಅವ್ರಿಗೆ ಇದು ಒಂಥರ ಏನಂದರೆ ಅಫೋರ್ಡಬಲ್, ಆರಾಮಾಗಿ ಮನೆಗೆ ತರಿಸ್ಕೋಬೋದು.
ಓಕೆ ಅಷ್ಟು ಅಷ್ಟು ಅಫೋರ್ಡೆಬಲ್ ಇದೆಯಾ ಸರ್?
ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಇರುತ್ತೆ, ಅಫೋರ್ಡೆಬಲ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸು ಇರುತ್ತೆ, ವಿತ್ ಹೋಮ್ ಡೆಲಿವರಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬೇಕಾದರೆ ನೀವು ಮೈಸೂರಲ್ಲಿ ಒಂದು ಬ್ರಾಂಚ್ ಇದೆ ನಮ್ಮದು, ರಾಣೆಬೆನ್ನೂರಲ್ಲಿ ಒಂದು ಬ್ರಾಂಚ್ ಇದೆ, ಬೇರೆ ಬೇರೆ ಕಡೆಗೆ ಇದ್ದಾವೆ. ನೀವು ಫೋನ್ ಮಾಡಿದಾಗ ಹೇಳ್ತಾರೆ. ಸೊ ನೀವು ಇಲ್ಲಿಗೆ ಬಂದು ತೊಗೊಂಡು ಹೋಗ್ಬೋದು, ನಿಮಗೆ ನಂಬಿಕೆ ಇಲ್ಲ ಅಂದರೆ. ಇಲ್ಲ ಅಂದರೆ ಮನೆಗೆ ತರಿಸ್ಕೋಬೋದು. ಯೂಸ್ ಮಾಡೋದ್ರ ಬಗ್ಗೆ ಎಲ್ಲ ನಾವು ಯೂಸರ್ ಮ್ಯಾನ್ಯುವಲ್ ಕಳಿಸಿರ್ತೀವಿ, ಊಟ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಮ್ಯಾನ್ಯುವಲ್ ಕಳಿಸಿರ್ತೀವಿ, ಬರೆದು ಕಳಿಸಿರ್ತೀವಿ. ಸೊ ಅದನ್ನೆಲ್ಲ ನೋಡಿಕೊಂಡು ನೀವು ಕಂಟಿನ್ಯೂ ಡಯಟನ್ನು ಮಾಡ್ಕೋಬೋದು, ಆರಾಮಾಗಿ ಇರ್ಬೋದು ಮೇಡಮ್, ಏನು ಸಮಸ್ಯೆ ಇಲ್ಲ. ಪೈಲ್ಸ್ ಬಂದಿದೆ ಅಂದರೆ ತಲೆ ಕೆಡಿಸ್ಕೋಬೇಡಿ, ಪೈಲ್ಸನ್ನ ನೆಕ್ಸ್ಟ್ ಲೆವೆಲ್ ಹೋಗದೆ ಇರೋ ರೀತಿ ತಡೆಗಟ್ಕೊಳ್ಳಿ. ಉದಾಹರಣೆಗೆ ನೋಡ್ರಿ, ಈಗ ಗ್ಯಾಸ್ಟ್ರಿಕ್ ಆಗುತ್ತೆ ಸಿಂಪಲ್ ಆಗಿ. ಗ್ಯಾಸ್ಟ್ರಿಕ್ ಏನಾಗುತ್ತೆ ಅಂದರೆ ಒಬ್ಯಾಸಿಟಿ ಆಗುತ್ತೆ, ಒಬ್ಯಾಸಿಟಿ ಅಲ್ಸರ್ ಆಗುತ್ತೆ, ಅಲ್ಸರ್ ಕ್ಯಾನ್ಸರ್ ಆಗುತ್ತೆ. ಸೊ ಒಂದು ಒಂದು ಸಮಸ್ಯೆಯಿಂದ ಮತ್ತೊಂದು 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 ಆಗುತ್ತೆ ನೆಗ್ಲೆಕ್ಟ್ ಮಾಡಿದರೆ.
ಒಂದ್ ಸಮಸ್ಯೆಯಿಂದ ಮತ್ತೊಂದು ಮತ್ತೊಂದು ನೆಗ್ಲೆಕ್ಟ್ ಮಾಡಿದ್ರೆ.
ಈಗ ನೆಗ್ಲೆಕ್ಟ್ ಮಾಡ್ತಾ ಇಲ್ಲ ಜನ ತುಂಬ, ನಮ್ಮ ನಮಗೆಲ್ಲ ಗೊತ್ತಿರೋ ಪ್ರಕಾರ ತುಂಬ ಜನ ತೊಗೊಂಡು ಆರಾಮಾಗಿದ್ದಾರೆ. ತುಂಬ ನಾನು ವೀಡಿಯೋಸ್ಗಳೆಲ್ಲ ಇದಾವೆ, ರಿಸಲ್ಟ್ ಬಂದಿರೋ ನಿಮಗೆಲ್ಲ ಕೊಡ್ತೀನಿ, ನೀವು ಆಲ್ರೆಡಿ ನೋಡಿರ್ತೀರ. ಸೊ ತುಂಬ ಜನಕ್ಕೆ ರಿಕವರಿ ಆದಮೇಲೆ ಈ ಒಂದು ಪ್ರಾಡಕ್ಟು ಜಗಜ್ಜಾಹಿರಾಗ್ತಾ ಇರೋದು.
ಇದುವರೆಗೂ ಎಷ್ಟು ಪೇಷಂಟ್ಗೆ ಕ್ಯೂರ್ ಮಾಡಿದ್ದೀರಾ ಸರ್ ಅಂದಾಜು ಹೇಳ್ಬೇಕು ಅಂತ ಹೇಳಿದ್ರೆ?
ಸಾವಿರಾರು ಜನ ರಿಕವರಿ ಆಗಿದ್ದಾರೆ ಮೇಡಮ್, ಒಬ್ರು ಇಬ್ಬರಲ್ಲ.
ಸಾವಿರಾರು ಜನ.
ಹೌದು ಮೇಡಮ್, ಹೌದು, ಒಬ್ರು ಇಬ್ಬರಲ್ಲ,
ಓಕೆ, ಲೇಡೀಸ್ ಜಾಸ್ತಿ ಬಂದಿದ್ದಾರಾ ಜೆಂಟ್ಸ್?
ಜೆಂಟ್ಸ್ ಜಾಸ್ತಿ ಮೇಡಮ್. ಯಾಕಂದ್ರೆ ಈ ಕಾರ್ ಓಡಿಸೋದು, ಅದಾದ್ಮೇಲೆ ಡ್ರೈವರ್ಗಳೆಲ್ಲ ಇರ್ತಾರಲ್ಲ, ಜೆಂಟ್ಸ್ ಜಾಸ್ತಿ.
ಹ್ಮ್
ಬಟ್ ಲೇಡೀಸ್ಗೂ ಏನು ಕಮ್ಮಿ ಇಲ್ಲ, ಅವರು ಅವ್ರಿಗೂ ತುಂಬ ಜನರಿಗೆ ಸಮಸ್ಯೆ ಬರ್ತಾ ಇದೆ, ತುಂಬ ಜನ ತಗೊಂಡಿದ್ದಾರೆ, ರಿಕವರಿ ಆಗಿದ್ದಾರೆ, ರಿಕವರಿ ಆಗಿ ಬಂದು ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ. ಈಗ ಹೆಣ್ಮಕ್ಳು ಮಾತಾಡಕ್ಕೆ ಹಿಂದೆ ಮುಂದೆ ಮಾಡ್ತಾರೆ, ಬಟ್ ವಿಡಿಯೋಗಳಲ್ಲೆಲ್ಲ ಬಂದು ಹೇಳ್ತಾ ಇದ್ದಾರೆ. ಮೊನ್ನೆ ಎಫ್ ಎಮ್ ಅಲ್ಲಿ ಹೇಳಿದ್ರು ಒಬ್ರು, ಅವ್ರಿಗೆ ಟೆನ್ ಇಯರ್ಸ್ ಇಂದ ಪೈಲ್ಸ್ ಇದೆ ಅಂತೆ, ಆರು ಕಡೆಗೆ ಆಪರೇಷನ್ ಮಾಡಿಸಿದಾರಂತೆ ಅವರು.
ಆರು ಜಾಗದಲ್ಲಿ ಆಪರೇಷನ್ ಮಾಡಿಸಿದ್ದಾರೆ.
ಹೆಂಗ್ ತಡ್ಕೊಂಡ್ರು ಸರ್ ಆರ್ ಕಡೆ ಆಪರೇಷನ್ ಅಂತ ಹೇಳಿದ್ರೆ?
ಹೌದು, ಹಾ ಮಾಡಿದಾರಂತೆ. ಆದ್ರೂ ಅವ್ರಿಗೆ ಕ್ಲಿಯರ್ ಆಗಿಲ್ಲ. ಹೋದಾಗೆಲ್ಲ ಪಸ್ ತೆಗೆದು ಕಳಿಸಿದ್ದಾರೆ, ಪಿಸ್ತೂಲ್ ಆಗಿತ್ತಂತೆ. ನಾವು ಅವ್ರಿಗೆ ಒಂದೇ ಮಂತ್ ಮೆಡಿಸಿನ್ ಕೊಟ್ಟಿರೋದು, ಇದೇ ಮೆಡಿಸಿನ್ ಒಂದೇ ಮಂತ್ ಕೊಟ್ಟಿರೋದು.
ಈ ಮೆಡಿಸಿನ್ ಸರ್ ಇದು ಒನ್ ಮಂತ್ ಆಗುತ್ತೆ ಇಷ್ಟು ಚಿಕ್ಕ ಪ್ಯಾಕೆಟ್?
ಇಲ್ಲ ಮೇಡಮ್, ಮೂರು ಪ್ಯಾಕೆಟ್ ಕೊಡ್ತೀವಿ ನಾವು ಇದನ್ನ.
ಓಕೆ
ಇದು ಇಪ್ಪತ್ತು ಗ್ರಾಮ್ ಅಷ್ಟೇ ಇರುತ್ತೆ. ಎರಡು ಗ್ರಾಮ್ ಒಂದಿನ ಬೆಳಗ್ಗೆ ಎದ್ದ ತಕ್ಷಣ ಬಾಯಲ್ಲಿ ಬರೀ ಬಾಯಲ್ಲಿ ತಗೋಬೇಕು.
ಓಕೆ ಏನ್ ಸರ್ ಇದು powder liquid?
Powder madam, powder madam ಇದು. ಇದರಲ್ಲಿ ಇನ್ನೂ ಜೊತೆ ಕಾಂಬಿನೇಷನ್ ಎಲ್ಲ ಕೊಡ್ತೀವಿ. ಸೊ ಅವರು ಒಂದು ತಿಂಗಳು ತಗೊಂಡಿದ್ದಾರೆ. ಒಂದು ತಿಂಗಳು ತಗೊಂಡ ತಕ್ಷಣನೇ ಅವ್ರು ತಮಿಳ್ನಾಡಿನವ್ರು ಆ್ಯಕ್ಚುಲಿ, ಮೈಸೂರಿಗೆ ಬಂದು ಅವರಾಗೆ ಹೇಳ್ಕೊಂಡಿದ್ದಾರೆ ನಮ್ಮ ಹತ್ರ, ಈ ಥರ ನಮಗೆ ತಗೊಂಡಿದ್ವಿ, ಆರಾಮಾಗಿದೆ, ಈಗ ನಾಲ್ಕು ಜನರು ಕರ್ಕೊಂಬಂದಿದ್ದೀನಿ ನಾನು. ಸೊ ಈ ಥರ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇದ್ದಾಗ ನಾವು ಇದನ್ನ ಜಾಸ್ತಿ ಪ್ರಮೋಟ್ ಮಾಡೋ ಅವಶ್ಯಕತೆ ಇಲ್ಲ. ಜನನೇ ಇದನ್ನ ಪ್ರಮೋಟ್ ಮಾಡ್ತಾ ಹೋಗ್ತಾರೆ ಒಬ್ಬರಿಂದ ಒಬ್ಬರಿಗೆ.
ಹೌದು.
ಈಗ ಮೌತ್ ಟು ಮೌತ್ ಸ್ಪ್ರೆಡ್ ಆಗೇ ಜಾಸ್ತಿ ಜನ ಬರ್ತಾ ಇರೋದು ನಮ್ಮ ಹತ್ರ.
ಹ್ಮ್ ಹ್ಮ್ ಸರ್ ಇದನ್ನ ತಗೊಂಡ್ರೆ ಏನಾದ್ರು ಡಯಟ್ ಮತ್ತೆ ಆರೋಗ್ಯದಲ್ಲಿ ಪಥ್ಯ ಇರ್ಬೇಕಾಗುತ್ತಾ?
ಕೆಲವೊಂದಿಷ್ಟು ಬೇಸಿಕ್ ಪಥ್ಯಗಳಂತ ಇರ್ತವೆ. ಗೋಧಿ, ಮೈದಾ, ಸಕ್ಕರೆ ತಿನ್ಬಾರ್ದು, ಅವಾಯ್ಡ್ ಮಾಡಬೇಕು.
ಅದು ಅವಾಯ್ಡ್ ಮಾಡ್ಬೇಕು. ಓಕೆ.
ಮತ್ತೆ ಮಾಂಸನ ಇದು ಡಯಟ್ ಕಂಪ್ಲೀಟ್ ಆಗೋವರೆಗೂ ತಗೋಬಾರ್ದು.
ಹ್ಮ್ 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 ಮಿನಿಮಮ್ ಒನ್ ಮಂತ್ ಇರುತ್ತೆ.
ಸೊ ಈ ಥರ ಎಲ್ಲ ಇರ್ತವೆ. ಒನ್ ಮಂತ್ ಇರುತ್ತೆ.
ನಿಮ್ಮ ಹತ್ರ ಆಫ್ಲೈನ್ಗೂ ಬಂದು ಡೈರೆಕ್ಟ್ ಆಗಿ ಬಂದು ಕನ್ಸಲ್ಟೇಷನ್ ಮಾಡ್ಬೋದಾ, ಆನ್ಲೈನ್ ಅಲ್ಲಿ ಮಾತ್ರನಾ?
ಹೌದು ಮೇಡಮ್, ನಮ್ಮಲ್ಲಿ ಡ್ಯೂಟಿ ಡಾಕ್ಟರ್ಸ್ ಇರ್ತಾರೆ. ನಾನು ಸಿಗ್ಲಿಲ್ಲ ಅಂದ್ರೂ ನಿಮಗೆ ನಮ್ಮ ಸಂಸ್ಥೆಯಲ್ಲಿ ಯಾವಾಗಲೂ ಆಫೀಸಲ್ಲಿ ಒಬ್ರು ಡಾಕ್ಟರ್ ಇರ್ತಾರೆ. ಅವ್ರ ಹತ್ರ ಬಂದು ನೀವು ಕನ್ಸಲ್ಟ್ ಮಾಡಿಕೊಂಡು ನೀವು ಇದನ್ನು ತಗೋಬೋದು, ಅಥವಾ ನಿಮ್ಮ ಮನೆಗೆ ತರಿಸ್ಕೋಬೋದು. ಇದಕ್ಕೆ ಇದನ್ನ ನೋಡ್ರಿ, ಫಸ್ಟ್ ಗ್ರೇಡಲ್ಲಿರಲಿ ಅಥವಾ ಫೋರ್ತ್ ಗ್ರೇಡಲ್ಲಿರಲಿ, ಯಾರಿಗಾದ್ರೂ ಈ ಔಷಧಿ ಕೆಲಸ ಮಾಡುತ್ತೆ ಅಂದಮೇಲೆ ಇದನ್ನ ಕನ್ಸಲ್ಟ್ ಮಾಡೋ ಅವಶ್ಯಕತೆ ಇರಲ್ಲ.
ತುಂಬಾ ಲಾಂಗ್ ಬ್ಯಾಕ್ ಅಂದ್ರೆ ಒಂದ್ ಐದಾರು ವರ್ಷ ಹತ್ತು ವರ್ಷದಿಂದ ಸಫರ್ ಆಗ್ತಾ ಇರ್ತಾರೆ, ಅಂತವ್ರು ತಗೊಂಡ್ರೆ ಹೋಗುತ್ತಾ ಸರ್?
ಐವತ್ತು ವರ್ಷದಿಂದ ಸಫರ್ ಆಗ್ತಾ ಇರಲಿ ಅವರು. ನಮ್ಮ ಹತ್ರ ನಲ್ವತ್ತು ವರ್ಷ ಐವತ್ತು ವರ್ಷದಿಂದ ಸಫರ್ ಆಗ್ತಾ ಇರೋದು ಏಜ್ ಆದವರೆಲ್ಲ ಬಂದು ತಗೊಂಡಿದ್ದಾರೆ, ರಿಕವರಿ ಆಗಿದ್ದಾರೆ. ಇವತ್ತಿಗೂ ರಿಕವರಿ ಆಗ್ತಾ ಇದ್ದಾರೆ, ಮುಂದಕ್ಕೂ ರಿಕವರಿ ಆಗ್ತಾರೆ. ಇದನ್ನ ಕಂಡುಹಿಡಿದಿರೋದು ಎಂಬತ್ತು ವರ್ಷದ ಒಬ್ಬ ಸೈಂಟಿಸ್ಟ್.
ಓ ಓಕೆ.
ಹೌದು, ಹಾ, ಈ ಪೌಡರ್ ಸುಮ್ಮನೆ ಬಂದಿಲ್ಲ ಮೇಡಮ್ ಇದು.
ಹಾಗಾಗಿ ತುಂಬಾ ರಿಸರ್ಚ್ ಆಗಿದೆ.
ಹೌದು, ಟೋಟ್ ಬೇಸಿಕ್ ಆಗಿ ಇದು ಇಂದಿರಾ ಗಾಂಧಿ ಯೂನಿವರ್ಸಿಟಿ ಗೊತ್ತಲ್ವಾ ನಿಮಗೆ, ಡೆಲ್ಲಿಯಲ್ಲಿರೋದು. ಅಲ್ಲಿ ಇದು ಏನಾಗಿದೆ ಅಂದ್ರೆ ಎರಡ್ ನೂರ ಎಂಬತ್ತು ಜನರ ಮೇಲೆ ಟ್ರಯಲ್ ಆಗಿದೆ. Eighty five percent success ratio ಇದೆ ಇದಕ್ಕೆ. ನಾವು ಬಂದ್ಮೇಲೆ ನೋಡಿದೀವಲ್ಲ, ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ರೇಷಿಯೋ ಇದೆ. ಯಾಕಂದ್ರೆ ನಾವು ಡಯಟ್ ಹೇಳ್ತೀವಿ, ಈಗ ಬೇಕಾಬಿಟ್ಟಿ ಕೊಟ್ಟ ಕೊಡಲ್ಲ ನಾವು. ಕೊಟ್ವಿ ಅಂತಂದ್ರೆ ಅವರೆಲ್ಲ ಫಾಲೋ ಅಪ್ ಮಾಡ್ತೀವಿ. ಫೋರ್ ಫೈವ್ ಡೇಸ್ಗೆ ಒಂದ್ಸತಿ ನಾವೇ ಕಾಲ್ ಮಾಡ್ತೀವಿ ಅವ್ರಿಗೆ. ಸೊ ಅವ್ರು ಯಾವ ರೀತಿ ಅದನ್ನ ತಗೊಳ್ತಾ ಇದ್ದಾರೆ, ಅವ್ರಿಗೆ ರಿಸಲ್ಟ್ ಬರ್ತಾ ಇದೆನಾ, ಯಾವ ರೀತಿ ಬರ್ತಾ ಇದೆ ರಿಸಲ್ಟ್, ಎಲ್ಲದ್ರ ಬಗ್ಗೆನೂ ಗಮನ ಕೊಡ್ತೀವಿ.
ಹ್ಮ್
ಸೊ ಅವಾಗ ಏನಾಗುತ್ತೆ ಅಂದ್ರೆ ರಿಸಲ್ಟ್ ಬಂದೇ ಬರುತ್ತೆ.
ಜೀವನದಲ್ಲಿ ನಾವು ನೆಮ್ಮದಿಯಾಗಿ ಕುತ್ಕೊಬೇಕು, ನೆಮ್ಮದಿಯಾಗಿ ಓಡಾಡ್ಬೇಕು, ನೆಮ್ಮದಿಯಾಗಿ ಸುತ್ತಾಡ್ಬೇಕು ಅಂತ ಹೇಳಿದ್ರೆ ಈ ಮೂಲವ್ಯಾಧಿ ಕಾಯಿಲೆ ಅಂತೂ ಮಾತ್ರ ಇರಬಾರ್ದು. ಏನಾದ್ರೂ ನಿಮ್ಗೆ ತುಂಬಾ ವರ್ಷಗಳಿಂದ ಸಫರ್ ಆಗ್ತಾ ಇದ್ರಿ ಅಂತ ಹೇಳಿದ್ರೆ, ಆ ಗುಣಲಕ್ಷಣಗಳೇನಾದ್ರೂ ನಿಮ್ಮಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ ಮಣಿಕಂಠ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅದಕ್ಕೆ ಪರ್ಫೆಕ್ಟ್ ಸೊಲ್ಯೂಷನ್ ಅಂತ ಹೇಳ್ತೀನಿ.